ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಅತಸೀ ಕುಸುಮಪ್ರಕಾಶಂ ದಿಗ್ವಾಸಸಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ವೇದಿಕೆಯಲ್ಲಿ ದಿವ್ಯ ಉಪಸ್ಥಿತಿಯನ್ನು ನೀಡಿರುವಂತಹ ಪೂಜ್ಯ ಕಂಚಿ ಕಾಮಕೋಟಿ ಪೀಠಾಧೀಶ್ವರರಂತಹ ಜಗದ್ಗುರು ಶಂಕರ ವಿಜಯೇಂದ್ರ ಸರಸ್ವತಿ ಮಹಾಸ್ವಾಮಿಗಳಿಗೆ ಮನಸ ಪ್ರಣಾಮವನ್ನು ಸಲ್ಲಿಸಿಕೊಂಡು, ಕೇಯೂರು ನಾರಾಯಣ ಭಟ್ರು ಭಾಷಣದಲ್ಲಿ ಸ್ವಾಗತದಲ್ಲಿ ಈಗ ನಿರೂಪಣೆಯಲ್ಲಿ ಹೇಳಿದರು ನಿರೀಕ್ಷೆಯಲ್ಲಿರುವಂಥ ಅಂತ. ಖಂಡಿತವಾಗಿಯೂ ನಾವೆಲ್ಲ ಪೂಜ್ಯ ಶ್ರೀಗಳ ಆಶೀರ್ವಚನದ ನಿರೀಕ್ಷೆಯಲ್ಲಿದ್ದೇವೆ. ಔಪಚಾರಿಕವಾಗಿ ಎರಡು ಮಾತುಗಳನ್ನು ನಾನು ಇವತ್ತು ಆಡ್ತಾ ಇದ್ದೇನೆ. ಎಡನೀರು ಮಠದ ಭಕ್ತವೃಂದ, ಎಡನೀರಿನ ಕಾಸರಗೋಡಿನ ಜನತೆ ಬಹುಶಃ ಒಂದು 4 ವರ್ಷದಿಂದ ಕಾಯ್ತಾ ಇದ್ದಂತಹ ಒಂದು ಸಂದರ್ಭ ಇವತ್ತು ನಮಗೆ ಇಲ್ಲಿ ಒದಗಿ ಬಂದಿದೆ. 4 ವರ್ಷಗಳ ಹಿಂದೆ ನಮ್ಮ ಗುರುಗಳಾದಂತಹ ಪೂಜ್ಯ ಕೇಶವಾನಂದ ಭಾರತಿ ಶ್ರೀಪಾದಂಗಳವರು ಬ್ರಹ್ಮೈಕ್ಯರಾದಾಗ ಅವರ ಒಂದು ಮನೋ ಇಚ್ಛೆಯಂತೆ ಆ ನಂತರದಲ್ಲಿ ಎಲ್ಲ ಮಠದ ಭಕ್ತರು ನಮ್ಮಲ್ಲಿ ನಿವೇದಿಸಿಕೊಂಡಾಗ ಮಠದ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕಂದು ಅನ್ನೋದಾಗಿ ನಿವೇದಿಸಿಕೊಂಡಾಗ ನಾವು ಪ್ರಥಮವಾಗಿ ಹೇಳಿದ್ದು ಕಂಚಿಶ್ರೀಗಳಲ್ಲಿ ನಾವು ಸನ್ಯಾಸವನ್ನು ತಗೊಳ್ತೇವೆ ಅನ್ನೋದಾಗಿ. ಆ ರೀತಿಯಲ್ಲಿ ಮಠದ ಪೂಜ್ಯ ಕೇಶವಾನಂದ ಭಾರತಿ ಶ್ರೀಪಾದಂಗಳವರ ಕಂಚಿ ಮಠದ, ಅದರಲ್ಲೂ ಪೂಜ್ಯ ಶಂಕರ ವಿಜಯೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಸಂಬಂಧ ಅಷ್ಟು ಗಟ್ಟಿಯಾಗಿ ಬೆಳೆದು ಬಂದಿತ್ತು. ಯಾವತ್ತೂ ಮಾತಾಡುವಾಗ ಕಂಚಿ ಶ್ರೀಗಳ ಬಗ್ಗೆ, ಅದರಲ್ಲೂ ಪೂಜ್ಯ ವಿಜಯೇಂದ್ರ ಸರಸ್ವತಿ ಶ್ರೀಪಾದರ ಬಗ್ಗೆ ಯಾವತ್ತೂ ಸ್ವಾಮಿಗಳು ಆಡಿಕೊಳ್ತಾ ಇದ್ದರು. ಸೆಪ್ಟೆಂಬರ್ 5, 2020 ಅವರು ಮುಕ್ತರಾದಂತಹ ದಿವಸ. 3ನೇ ತಾರೀಕಿಗೆ ನಾನು ಅವರನ್ನು ಅವರ ಅನಾರೋಗ್ಯದ ನಿಮಿತ್ತ ನಾನೇ ಆಸ್ಪತ್ರೆಗೆ ಅವರನ್ನು ಕರ್ಕೊಂಡು ಹೋಗಿ ಬರುವಾಗ ಅವರೇ ನನ್ನಲ್ಲಿ ಬಾಯ್ಬಿಟ್ಟು ಹೇಳಿದಂಥ ವಿಷಯ ಏನಂದರೆ, ಆಸ್ಪತ್ರೆಯ ಚಿಕಿತ್ಸೆಗಾಗಿ ನಾವು ಹೋಗಬೇಕಿದ್ದರೆ ಬಹುಶಃ ಕಾಂಚಿ ಮಠ ಇಲ್ಲಿ ಎಲ್ಲಿಯಾದರೂ ಹತ್ತಿರ ಇತ್ತಿದ್ರೆ ನಾನು ದೇವರನ್ನು ಕೊಂಡೋಗಿ ಸ್ವಾಮಿಗಳ ಹತ್ರ ಕೊಟ್ಟು ಬಿಡ್ತಿದ್ದೆ ಅಂತ. ಅಷ್ಟು ವಿಶ್ವಾಸ ಇರಿಸಿಕೊಂಡಂಥ ಒಂದು ಸಂಬಂಧ ಕಾಂಚಿ ಮಠ ಮತ್ತು ಎಡನೀರು ಮಠದ್ದು.
ಹಾಗಿರುವಾಗ ನಾವೆಲ್ಲ ಪೂಜ್ಯ ಶ್ರೀಗಳಲ್ಲಿ ನಿವೇದಿಸಿಕೊಂಡಾಗ ಅನುಗ್ರಹಪೂರ್ವಕವಾಗಿ ಸನ್ಯಾಸ ದೀಕ್ಷೆಯನ್ನು ನೀಡಿ ಇವತ್ತಿಗೆ ಈಗ 4 ವರ್ಷಗಳು ಸಂದವು. ಎಲ್ಲರೂ ಕುತೂಹಲದಿಂದ ನಮ್ಮ ಹತ್ರ ಕೇಳ್ತಾ ಇದ್ರು, ಏನು ಕಾಂಚಿ ಶ್ರೀಗಳು ಬರ್ತಾ ಇಲ್ಲ ಮಠಕ್ಕೆ, ಬರೆಸಬೇಕು ಅನ್ನೋದಾಗಿ. ಈ ಬಾರಿಯೂ ಧರ್ಮಸ್ಥಳದ ಯಾತ್ರೆಯ ಸಂದರ್ಭದಲ್ಲಿ ನಾವು ನಿವೇದನೆ ಮಾಡಿಕೊಂಡು ಬರಲೇಬೇಕು, ಯಾಕಂದರೆ ಇಷ್ಟು ಹತ್ತಿರ ಬಂದು ದೀಕ್ಷೆಯ ನಂತರ ಅವರು ಮಠಕ್ಕೆ ಬರಲಿಲ್ಲ. ಹಾಗಿರುವಾಗ ಈ ಬಾರಿ ನೀವು ಬರಲೇಬೇಕು ಅನ್ನೋದಾಗಿ ನಿವೇದಿಸಿಕೊಂಡಾಗ ಬಹಳ ಸಂತೋಷದಿಂದ ಅವರ ಈ ಕಾರ್ಯದ ಎಡೆಯಲ್ಲಿ ಕೂಡ ಇಲ್ಲಿಗೆ ಬಂದು ಎಲ್ಲ ಭಕ್ತರನ್ನು ಹರಸಿದ್ದಾರೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಣಾಮಪೂರ್ವಕವಾಗಿ ಅವರಿಗೆ ಆತ್ಮೀಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಕಂಚಿ ಮಠ ಅನ್ನೋದು ಸನಾತನ ಧರ್ಮಕ್ಕೆ, ಅದರಲ್ಲೂ ಸನಾತನ ಧರ್ಮದ ಅಡಿಪಾಯವಾದಂತಹ ವೈದಿಕ ಸಂಸ್ಕೃತಿಗೆ, ವೇದ ಸಂಸ್ಕೃತಿಗೆ ಬಹಳಷ್ಟು ಪ್ರಾಧಾನ್ಯವನ್ನು ನೀಡುವಂತಹ ಒಂದು ಮಠ. ವೇದ ಸಂಸ್ಕೃತಿಗೆ, ವೈದಿಕ ಸಂಸ್ಕೃತಿಗೆ ಮಠದ ವತಿಯಿಂದ ಬಹಳಷ್ಟು ಪಾಠಶಾಲೆಗಳು ಮಠದ ವತಿಯಿಂದಲೇ ಕಾರ್ಯವನ್ನು ಆಚರಿಸ್ತೇವೆ ಹಾಗೂ ಇನ್ನಿತರ ಪಾಠಶಾಲೆಗೆ ಅನುದಾನವನ್ನು ಕೂಡ ನೀಡುತ್ತಾ ಬಂದದನ್ನು ನಾವು ನೋಡಿದ್ದೇವೆ. ಅದರ ಹೊರತಾಗಿ ಸಮಷ್ಟಿಯಲ್ಲಿ ಸನಾತನ ಧರ್ಮಕ್ಕೆ, ಸನಾತನ ಧರ್ಮದ ಉಳಿವಿಗೆ ಯಾವುದೇ ರೀತಿಯ ಜಾತಿ ಮತಗಳ ಭೇದವಿಲ್ಲದೆ ಮಠ ಇವತ್ತು ಕೆಲಸ ಮಾಡುವ ಕಾರಣದಿಂದ ಇವತ್ತು ತಮಿಳುನಾಡಲ್ಲಿ ಕೂಡ ಸನಾತನ ಧರ್ಮ ಅಷ್ಟು ಗಟ್ಟಿಯಾಗಿ ನಿಂತಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸನಾತನ ಧರ್ಮ ನಾಶ ಆಗಬೇಕು ಅಂತ ಯಾರು ಬಯಸಿದ್ರು ಕೂಡ ತಮಿಳುನಾಡಲ್ಲಿ ಕಂಚಿ ಮಠ ಇರುವ ಕಾರಣದಿಂದ ಖಂಡಿತವಾಗಿ ನಾಶ ಆಗೋದಿಲ್ಲ ಅನ್ನುವಂಥ ಒಂದು ಗಟ್ಟಿಯಾದಂತಹ ವಿಶ್ವಾಸ ನಮಗಿದೆ. ಅಂತಹ ಕೆಲಸವನ್ನು ಕಂಚಿ ಮಠ ಮಾಡ್ತಾ ಇದೆ. ಅದಕ್ಕೆ ಈಗ ಪ್ರಸ್ತುತ ಪೀಠಾಧೀಶ್ವರ ಅಂತ ಪೂಜ್ಯ ಶಂಕರ ವಿಜಯೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ವಿಜಯಯಾತ್ರೆ ಅನ್ನುವಂತಹ ಒಂದು ನೆಪದಲ್ಲಿ ಇಡೀ ಆಂಧ್ರ ಇರ್ಬೋದು, ತಮಿಳುನಾಡು ಇರ್ಬೋದು, ಉತ್ತರ ಭಾರತ ಇರ್ಬೋದು, ಮುಂದಿನ ದಿನಗಳಲ್ಲಿ ಕೇರಳದ ಯಾತ್ರೆ ಇರ್ಬೋದು. ಮುಖ್ಯವಾದ ಉದ್ದೇಶವೇ ಸನಾತನ ಧರ್ಮದ ಉಳಿವು. ಎಲ್ಲ ಜನರಲ್ಲಿ ಕೂಡ ಧರ್ಮದ ಬಗ್ಗೆ ಒಂದು ಅತ್ಯಂತ ಹೆಚ್ಚಿನ ಒಂದು ಜಾಗೃತಿಯನ್ನು ಮೂಡಿಸುವ ಒಂದು ನಿಟ್ಟಿನಲ್ಲಿ ಅವರು ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಒತ್ತಾಯಕ್ಕೆ ಮಣಿದು ಇವತ್ತು ಬಂದಿದ್ದಾರೆ. ಆದರೆ ಮುಂದಿನ ಬಾರಿ ಅವರು ಕೇರಳ ಯಾತ್ರೆಯ ಸಂದರ್ಭದಲ್ಲಿ ಖಂಡಿತವಾಗಿಯೂ ಇಲ್ಲೇ ಬಂದು ವಾಸ್ತವ್ಯವನ್ನು ಹೂಡಿ, ಬಹುಶಃ ಒಂದು ದಿವಸ ಅಲ್ಲ, ಕೆಲವು ದಿನಗಳ ವಾಸ್ತವ್ಯವನ್ನು ಹೂಡಿ ಕಾಸರಗೋಡಿನಲ್ಲಿ ಎಲ್ಲ ಭಕ್ತರನ್ನು ಹರಿಸಲಿಕ್ಕಿದ್ದಾರೆ ಅನ್ನುವಂಥ ವಿಶ್ವಾಸ ಇದೆ. ಖಂಡಿತವಾಗಿ ಸ್ವಾಮಿಗಳು ಬರ್ತಾರೆ. ಆದರೂ ಈ ಸಂದರ್ಭದಲ್ಲಿ ಇಲ್ಲಿಗೆ ಬಂದಂತಹ ಅವರನ್ನು ಬಹುಶಃ ಈಗ ನಾವು ಇವತ್ತು ಕಾರ್ಯಕ್ರಮದ ಮೊದಲು ನೋಡಿದೆವು, ನಾವು ಸದ್ಯದಲ್ಲಿ ನೋಡಿರದಂಥ ಒಂದು ಮಳೆ ಇವತ್ತು ಬಂತು ನಮಗೆ. ಅದರಲ್ಲಿ ನಮಗೆ ಅರ್ಥ ಆಗ್ತದೆ ಕೇಶವಾನಂದ ಭಾರತಿ ಶ್ರೀಪಾದಂಗಳವರು ಖಂಡಿತವಾಗಿ ಸಂತೋಷಗೊಂಡಿದ್ದಾರೆ ಅನ್ನೋದಾಗಿ. ಆದ್ದರಿಂದ ಅಂಥ ಒಂದು ಮಳೆ ಇವತ್ತು ಬಂತು. ನಮಗೇ ಕಲ್ಪನೆ ಇಲ್ಲ, ಇಲ್ಲಿ ಒಳಗೆಲ್ಲ ನೀರು ಬಂತು. ಆ ಮಟ್ಟದಲ್ಲಿ ಮಳೆ ಸುರಿದಿದೆ ಅಂದರೆ ಆ ದೇವರು ತೃಪ್ತರಾಗಿದ್ದಾರೆ, ಸ್ವಾಮೀಜಿಯವರು ತೃಪ್ತರಾಗಿದ್ದಾರೆ ಅನ್ನೋದು ಅದರ ಸಂಕೇತ. ಅಂತಹ ಸಂಬಂಧ ಮತ್ತೆಯೂ ಮುಂದುವರೆದು ಬಂದಿದೆ, ಇನ್ನೂ ಅದು ಮುಂದುವರಿಯುತ್ತದೆ. ನಮ್ಮ ಮಠದಲ್ಲಿ ಪ್ರಾರಂಭಿಸಿದಂತಹ ಕೃಷ್ಣ ಯಜುರ್ವೇದ ಪಾಠಶಾಲೆಗೂ ಕೂಡ ಕಾಂಚಿ ಮಠದಿಂದ ನೆರವನ್ನು ನೀಡ್ತಾ ಇದ್ದಾರೆ, ಅನುದಾನವನ್ನು ನೀಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತು ವೇದಪಾಠ ಶಾಲೆ ಕೂಡ ಅತ್ಯಂತ ಸುವ್ಯವಸ್ಥಿತವಾಗಿ ಇವತ್ತು ನಡೀತಾ ಇದೆ. ಅದು ಕೂಡ ನಮಗೆ ಹೆಮ್ಮೆಯ ವಿಷಯ. ಯಾಕೆಂದರೆ ನಾವು ನಡೆಸುವುದು ದೊಡ್ಡ ವಿಷಯ ಅಲ್ಲ, ಅದನ್ನು ಕಲೀಲಿಕ್ಕೆ ಹುಡುಗರು ಬರುವುದು ದೊಡ್ಡ ವಿಷಯ. ಯಾಕೆಂದರೆ ಇವತ್ತು ವೇದಗಳು ಉಳಿಬೇಕಿದ್ರೆ, ವೇದ ಪಾಠ ಶಾಲೆ ಉಳಿಬೇಕಿದ್ರೆ ಅದನ್ನು ಕಲಿಯುವಂತಹ ಹುಡುಗರು ಮನಸ್ಸು ಮಾಡಬೇಕು ಮತ್ತು ಅವರ ಪೋಷಕರು ಅವರನ್ನು ಇಲ್ಲಿಗೆ ಕಳಿಸ್ಲಿಕ್ಕೆ ಮನ ಮಾಡಬೇಕು. ಬೇರೆ ಬೇರೆ ಕಾರಣಗಳಿಂದ ಇವತ್ತು ಪುರೋಹಿತರ ಮನೆಗಳಲ್ಲೇ ವೇದ ಕಲಿಯುವಂಥ ಮಕ್ಕಳನ್ನು ನಮಗೆ ಕಾಣಲಿಕ್ಕೆ ಆಗೋದಿಲ್ಲ. ಹಾಗಿರುವಾಗ ಇವತ್ತು ಇಲ್ಲಿ 9 ಜನ ಮಕ್ಕಳು ಬಂದು ಆ ವೇದ ಪಾಠ ಶಾಲೆಯಲ್ಲಿ ವೇದವನ್ನು ಕಲಿತಾ ಇದ್ದಾರೆ ಅಂದರೆ ಇದು ಖಂಡಿತವಾಗಿಯೂ ಒಂದು ರೀತಿಯಲ್ಲಿ ಒಂದು ಉತ್ತಮ ಬೆಳವಣಿಗೆ. ಅದರ ಸಂಖ್ಯೆ ಇನ್ನೂ ಹೆಚ್ಚಾಗಲಿ, ವೇದಗಳು ಉಳಿಲಿ ಅನ್ನುವ ಅಭಿಪ್ರಾಯವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಸಭೆಯಲ್ಲಿ ಮಠದ ಅಭಿಮಾನಿಗಳಾದಂತಹ ನಮ್ಮ ಸಕ್ರಿಯವಾಗಿ ನಮ್ಮ ಮಠದ ಎಲ್ಲ ಕಾರ್ಯಕ್ರಮಗಳಲ್ಲಿ ತೊಡಗುವಂತಹ ಡಾಕ್ಟರ್ ಟಿ ಶಾಂಭಟ್ ಅವರು ಉಪಸ್ಥಿತರಿದ್ದಾರೆ. ಇವತ್ತು ಇಲ್ಲಿ ಸ್ವಾಮೀಜಿಯವರ ಅನುಗ್ರಹ ಕಾಂಕ್ಷಿಗಳಾಗಿ ಬಂದಂತಹ ಎಲ್ಲ ಭಕ್ತ ಬಂಧುಗಳು ನೀವಿದ್ದೀರಾ. ನಿಮಗೆಲ್ಲರಿಗೂ ನಮ್ಮ ಆರಾಧ್ಯ ಮೂರ್ತಿಗಳ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆ ಸಲ್ಲಿಸ್ತಾ ಮತ್ತೊಮ್ಮೆ ಪೂಜ್ಯ ಶ್ರೀಗಳಿಗೆ ಪ್ರಣಾಮವನ್ನು ಸಲ್ಲಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.